ಆಗಲ್ಲ, ಆಗುತ್ತೆ.
ಸೀರೆಗೆ ತಾಗಿತ್ತು ಹಿಂದೆ. ಆವಾಗ ಅವ್ರು ಹೇಳಿದ್ರು, ನಿನಗೆ ಅದು ಬಾಲದಲ್ಲಿ ಹೊಡೆದ್ರೆ ಮುಳ್ಳು ಚುಚ್ಚಿದ್ರೆ ನಿನಗೆ ಗಾಯ ಆಗ್ತಿತ್ತು ಅಂತ.
ಬಾಲದಲ್ಲಿ ಮುಳ್ಳೇ ಇಲ್ಲ, ಫಸ್ಟ್ ಆಫ್ ಆಲ್ ಇಲ್ಲ.
ಅದು ಇದೆ ಅಂತ ಹೇಳ್ತಾರೆ.
ಮುಳ್ಳೆಲ್ಲ ಅದರಲ್ಲಿ.
ನಾವು ಅದನ್ನೇ ಕಲಿಯೋದಲ್ಲ, ಈಗ ಹಾವುಗಳ ಬಗ್ಗೆನೇ ನಾವು
ಮುಳ್ಳೆಲ್ಲ
ಇಲ್ವಲ್ಲ,
ಕಲಿಯೋದು.
ಎಲ್ಲ ಮುಳ್ಳೆಲ್ಲ ಬಾಲದಲ್ಲಿ.
ಏನೂ ಇಲ್ಲ, ಮುಳ್ಳೇ ಇಲ್ಲ ಅದ್ರ ಬಾಲದಲ್ಲಿ.
ಮುಳ್ಳೆಲ್ಲ ಎಲ್ಲ ಮುಂಡ.
ಯಾಕಿರುತ್ತೆ ಈಗ ಒಂದು ಹಾವಲ್ಲಿ ಏನೋ ಒಂದು ಮುಳ್ಳು ಇರುತ್ತೆ ಅಂತಂದ್ರೆ ಯಾಕಿರುತ್ತೆ ಅದು ಮುಳ್ಳು? ಹೊಡೆಯೋಕ್ಕೋಸ್ಕರ.
ಗೊತ್ತಿಲ್ಲ, ತುದಿ ಬಾಲದಲ್ಲಿ ಇರುತ್ತೆ ಅಂತ ಹೇಳ್ತಾರೆ.
ಬಾಲದಲ್ಲಿ ಮುಳ್ಳೇ ಇರಲ್ಲ ಒಂದದು, ಇನ್ನೊಂದದು ಬಾಲದಲ್ಲಿ ಹೊಡೆಯೋದೇ ಇಲ್ಲ, ಅದೆಲ್ಲ ಸುಳ್ಳು.
ಅಲ್ಲ ಅಲ್ಲ ಅಲ್ಲ.
ಈಗ ನಾನೀಗ ಹೇಳ್ಕೊಳ್ಳೋದಲ್ಲ, ಬಟ್ ನಾನೀಗ ಹೇಳೋದು, ಈಗ ನಾನು ಸಾವಿರಕ್ಕಿಂತ ಜಾಸ್ತಿ ಹಾವುಗಳನ್ನು ನಾನು ಹಿಡಿದಿದ್ದೀನಿ. ಹಂಗೆ ನೋಡೋಕೆ ಹೋದ್ರೆ ನಂದೆಲ್ಲ ಕೈಕಾಲು ಮುರಿದಿರ್ಬೇಕು, ಅದು ಹೊಡೆದೇ ಇರಬೇಕು. ಕೇರವನ್ನು ಎಷ್ಟೋ ಹಿಡಿದೀನಿ, ಏನೂ ಆಗಿಲ್ಲ. ಇದನ್ನೇ ಹೇಳೋದು ನಾವು.
ಪರವಾಗಿಲ್ಲ.
ಸೊ ಹಾವಿನ ಬಗ್ಗೆ ತಿಳ್ಕೊಂಡಾಗ ನೀವು ಕೊಲ್ಲೋದನ್ನು ಬಿಡ್ತೀರ. ನಾವೆಲ್ಲೂ ನಾವು ಆ್ಯಕ್ಚುಲಿ ನೋಡೋಕೆ ಹೋದ್ರೆ ಯಾವುದೇ ಹಾವನ್ನ ಕೊಂದ್ರೂ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಾದ್ರೂ ಏಳು ವರ್ಷ ಜೈಲಿದೆ, ಐವತ್ತರಿಂದ ಒಂದು ಲಕ್ಷ ಫೈನ್ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಂತ ಮಾಡಿದ್ದಾರೆ. ಅದ್ರ ಪ್ರಕಾರ ಶಿಕ್ಷೆ ಇದ್ದೇ ಇದೆ. ಹೆಂಗೆ ಹುಲಿ ಸಂರಕ್ಷಣೆ ಅಂತ ಮಾಡ್ತಾರೆ, ಅದೇ ರೀತಿ ಭಾರತದ ಎಲ್ಲ ಹಾವುಗಳ ಜಾತಿನೂ ಸಂರಕ್ಷಣೆ ಮಾಡಿದ್ದಾರೆ.
ಹಲೋ,
ಆದರೆ ಯಾರು ತಿಳಿಸಲ್ಲ ಕೊಂದದ್ದನ್ನು, ಯಾರು ತಿಳಿಸೋಕೆ ಯೋಚನೆನೂ ಮಾಡಲ್ಲ.
ಹುಟ್ಟಿ ನಾನು ಆಫೀಸಲ್ಲಿ ಮೀಟಿಂಗಲ್ಲಿದ್ದೀನಿ.
ಯಾಕಂದರೆ ಕೊಂದರೆ ಒಳ್ಳೇದು ಅಂತಾನೆ ಅನ್ಕೊಳ್ತಾರೆ ತುಂಬ ಜನ.
ಡೀಡ್ ಆಫೀಸಲ್ಲಿ ಹುಣಸೂರಲ್ಲಿ
ಸೊ ಅದು ಆಹಾರಕ್ಕೋಸ್ಕರನೇ ತಿರುಗಾಡ್ತಾ ಇರ್ತದೆ ಅಂತ ನೀವು
ಹುಣಸೂರಲ್ಲಿದ್ದೀನಿ, ಇವಾಗ ನಾನು ಮಾಡ್ತೀನಿ.
ಅಷ್ಟೇ.
ಹೇಳೋದಾ?
ಆಹಾರಕ್ಕೋಸ್ಕರ, ಅದ್ರ ಜೋಡಿ ಆಗೋಕ್ಕೆ ಹೆಣ್ಣಾವನ್ನು ಹುಡ್ಕೋಕ್ಕೋಸ್ಕರ.
ಹಾಂ ಹಾಂ ಹಾಂ.
ಎರಡು ಹಾವುಗಳು ಹಿಂಗೆ ಹಿಂಗೆ ಆಗ್ತಾ ಇದ್ರೆ ಅದು ಗಂಡಾವು ಹೆಣ್ಣಾವು ಜೋಡಿ ಆಗೋದಲ್ಲ.
ಡೀಡ್ ಆಫೀಸಲ್ಲಿ ಮೀಟಿಂಗಲ್ಲಿದ್ದೀನಿ.
ಹಾಂ
ಅದು ಟಿ ವಿಯಲ್ಲೂ ತೋರಿಸ್ತಾರೆ ಡ್ಯಾನ್ಸ್ ಮಾಡೋದು ಅದು ಇದು ಅಂತ. ಎರಡು ಹಾವುಗಳು ಹಿಂಗೆ ಹಿಂಗೆ ಆಗ್ತಾ ಇದಾವೆ ಅಂದರೆ ಅದು ಎರಡು ಗಂಡು ಹಾವುಗಳು ಜಗಳಾಡ್ತಿರುವಂಥದ್ದು, ಆಹಾರಕ್ಕೋಸ್ಕರ, ಜಾಗಕ್ಕೋಸ್ಕರ, ಹೆಣ್ಣಾವಿಗೋಸ್ಕರ.
ಹಾಂ
ಅವು ಜಗಳಾಡ್ತವೆ.
ಎಸ್, ಹಾವುಗಳು ಜಗಳಾಡ್ತವೆ.
ಲವರ್ಸ್ ಲವರ್ಸ್ ಥರ.
ಯಾಕಂದರೆ ಮನುಷ್ಯರ ರೀತಿ ಮನುಷ್ಯರ ರೀತಿ ಹೆಣ್ಣು ಮತ್ತು ಗಂಡುಗಳ ಸಂಖ್ಯೆ ಎರಡು ಜಾಸ್ತಿ ಜಾಸ್ತಿನೇ ಇದೆ ಅಂತ ಹೇಳೋಕ್ಕಾಗಲ್ಲ. ಪ್ರಾಣಿಗಳಲ್ಲಿ ಯೂಶ್ವಲ್ ಆಗಿ ಗಂಡು ಗಂಡು ಪ್ರಾಣಿಯ ಸಂಖ್ಯೆ ಜಾಸ್ತಿ ಇರುತ್ತೆ, ಹೆಣ್ಣು ಪ್ರಾಣಿಯ ಸಂಖ್ಯೆ ಕಡಿಮೆ ಇರುತ್ತೆ. ಒಂದು ಹೆಣ್ಣು ಪ್ರಾಣಿ ಅದಕ್ಕೆ ಜೋಡಿ ಆಗಕ್ಕೆ ಸಿಗಬೇಕು ಅಂತ ಆದರೆ ಅದು ಎಲ್ಲಕ್ಕಿಂತ ಬಲಿಷ್ಠ ಅಂತ ತೋರಿಸ್ಬೇಕಾಗುತ್ತೆ. ಇದು ಹುಲಿಗಳಲ್ಲಾದರೂ ಹಾಗೆ, ಎಲ್ಲದರಲ್ಲೂ ಹಾಗೆ.
ನಮ್ಮ ತೋಟದಲ್ಲೂ ಒಂದು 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 ವರ್ಷದ ಹಿಂದೆ ಇಷ್ಟೆತ್ತರ ನಿಂತಿದೆ ಎರಡು ಹಾವು.
ಏನಾದರೂ ಪ್ರಶ್ನೆ ಇದೆಯಾ? ಹ್ಞೂ
ಅದು ಫೈಟ್ ಮಾಡ್ತಿದ್ವಾ ಅಂತ ನೀವು ಹೇಳೋ ಪ್ರಕಾರ ಫೈಟ್ ಮಾಡ್ತಾವೆ ಅಂತ ಹಾಂ.
ಫೈಟ್, ಜಗಳ, ಕಾಂಬ್ಯಾಟ್ ಅಂತ ಅಂತೀವಿ, ಜಗಳ ಅಂತ ಅಂತೀವಿ ಅದಕ್ಕೆ.
ಫೋಟೋನು ತೆಗೆದಿದೆ ಅದು.
ಅಂದರೆ ಸ ಇದು ಸದಕ್ಲು ಕಸ ಮುಸುರೆ ಅಂತ ಇರಬಾರ್ದು, ಅವಕ್ಕೆ ಸೆಲ್ ಶೆಲ್ಟ್ರ್ ಇರಬಾರ್ದು.
ಎಕ್ಸಾಕ್ಟ್ಲಿ.
ಸೊ ಓಪನ್ ಪ್ಲೇಸಲ್ಲಿ ಕೂಡ ಅದು ತಿರುಗಾಡ್ತಿರ್ತದೆ, ಎಲ್ಲ ಜಾಗ ಹುಡ್ಕಕ್ಕೆ ಹೋಗ್ತಾ ಇರುತ್ತೆ ಹಾಗಾದರೆ.
ಅಂದರೆ ಓಪನ್ ಪ್ಲೇಸಲ್ಲಿ ಅದು ಆಹಾರ ಹುಡ್ಕೊಂಡು ಹೋಗ್ತಾ ಇರ್ಬೋದು, ನಿಮ್ಮನ್ನಂತೂ ಖಂಡಿತ ಹುಡ್ಕೊಂಡು ಅದು ಬರಲ್ಲ.
ಹೋಗ್ತಾ ಇರ್ತದೆ.
ಆಹಾರ ಹುಡ್ಕೊಂಡು ಹೋಗ್ತಾ ಇರುತ್ತೆ ಅದು. ಹೋಗ್ತಾ ಇರುವಾಗ ನೀವು ಅದನ್ನು ನೋಡಿರ್ತೀರ, ನೀವು ಅದೇ ಟೈಮಿಗೆ ಹೊರಗೆ ಹೋಗಿರ್ತೀರ, ನೀವು ನೋಡಿರ್ತೀರ, ಭಯ ಆಗುತ್ತೋ ಆ ಕಡೆ ಎಲ್ಲಾದರೂ ಹೋಗುತ್ತೆ. ಮತ್ತು ನೀವು ಅಂತೀರಾ ಐದು ನಿಮಿಷ ಆದಮೇಲೂ ಅದು ಅಲ್ಲೇ ಇದೆ ಅಂತ. ಯಾಕೆ ನೀವು ಅಲ್ಲೇ ನೋಡ್ಕೊಂಡು ನಿಂತಿರ್ತೀರ, ಅದಕ್ಕೆ ಹೋಗೋಕ್ಕಾಗಲ್ಲ, ಅದು ಎಲ್ಲೂ ಹೋಗಬೇಕು ಅದಕ್ಕೆ ಹೋಗೋಕ್ಕಾಗಲ್ಲ. ಬಿಟ್ಬಿಡಿ ಸ್ವಲ್ಪ ಹೊತ್ತು, ಅದ್ರ ಪಾಡಿಗೆ ಅದು ಹೋಗಿರುತ್ತೆ, ಅಲ್ಲಿ ಸಿಗೋದೇ ಇಲ್ಲ ಹಾವು.
ಅದು ಬರೀ ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಎರಡೂ ಮಾಡುತ್ತಾ, ತಿನ್ನುತ್ತಾ?
ಹಾವು ವೆಜ್ ತಿನ್ನೋದೇ ಇಲ್ಲ, ಹಾವು ಮಾಂಸಾಹಾರಿ.
ಬರೀ ಮಾಂಸಾಹಾರಿ.
ಹಾಲು ಕುಡಿಯಲ್ಲ. ನಾನು ಅದನ್ನೇ ಹೇಳಿದ್ದು, ಮೊಟ್ಟೆ ಇದ್ ಮೊಟ್ಟೆ ಇಲಿ, ಕಪ್ಪೆ, ಬೇರೆ ಹಾವನ್ನು ತಿನ್ನುತ್ತೆ.
ಹಾಂ.
ಕರು ತಿನ್ಬೋದು,
ಅವು ಅವನ್ನೇ ತಿಂತದ? ಅವು ಅವನ್ನೇ ತಿಂತದ?
ತನ್ನ ಮರಿನೂ ತಿನ್ಬೋದು.
ಓ, ಬೆಕ್ಕು ಥರ.
ಹೌದು, ತಿನ್ನವು. ಬೆಕ್ಕು
ಹ್ಞೂ.
ಅಂದರೆ ಅದಕ್ಕೆ ಗೊತ್ತಿಲ್ಲ ಅಲ್ಲ, ಅದಕ್ಕೆ ಗೊತ್ತಿಲ್ಲ ಅದು ಅದ್ರ ಮರಿ ಅಂತ.
ತಿಂತವೆ, ಕೆಲವು ನಾಯಿಗಳು ತಿಂತವೆ.
ಮೊಟ್ಟೆ ಇಡ್ತವೆ, ಕಾವು ಕೊಡ್ತಾ ಕೂಡ್ತವೆ. ಕಾವು ಕೊಡೋಷ್ಟೊತ್ತಿಗೆ ಅದಕ್ಕೆ ಊಟ ಮಾಡೋದೇ ಗೊತ್ತಿರಲ್ಲ. ಅಷ್ಟು ದಿವಸ ಆದಮೇಲೆ ಅದು ಮೊಟ್ಟೆ ಒಡೆದು ಬರುತ್ತೆ ಅಂತ ಹೇಳೋಷ್ಟೊತ್ತಿಗೆ ಅದು ಮೊಟ್ಟೆ ಬಿಟ್ಟು ಹೋಗುತ್ತೆ. ಯಾಕಂದರೆ ಒಡೆದು ಬರೋ ಮರಿನ ತಾನೇ ತಿನ್ಬೋದು ಅಂತ ಹೇಳೋ ಭಯಕ್ಕೆ. ಒಂದು
ಬೈಕೇನ ಅಥವಾ ಗೊತ್ತಿಲ್ಲದೇನೋ ತಿನ್ಬೋದೇನೋ?
ಗೊತ್ತಿಲ್ಲದೇನೂ ತಿನ್ಬೋದು, ಒಂಚೂರು ಭಯನೂ ಇರುತ್ತೆ, ಒಡೆದು ಕೂಡಲೇ ತಾನು ತಿನ್ನುತ್ತೆ ಅಂತ ಹೇಳೋಂಥದ್ದು ಅದಕ್ಕೆ ಅನಿಸುತ್ತೆ.
ಹೊಟ್ಟೆ ಹಸಿತಿರುತ್ತಲ್ಲ.
ಹ್ಞೂ.
ಇನ್ನೊಂದೇನು ಅಂದರೆ ಅದು ಮೊಟ್ಟೆ ಇದಾಗಿರ್ಬೋದು. ಕೆಲವೊಮ್ಮೆ ಮೊಟ್ಟೆ ಇಡಲ್ಲ ಹಾವುಗಳು, ನೇರವಾಗಿ ಮರಿ ಹಾಕ್ತವೆ. ಕೆಲವು ಹಾವುಗಳು ಮೊಟ್ಟೆ ಇಡಲ್ಲ.
ಹಾಂ ಹಾಂ.
ಮಂಡದಾವೆಲ್ಲ ಎಪ್ಪತ್ತು ನೂರು ಮರಿನೇ ಹಾಕ್ಬೋದು.
ಮರಿ
ಒಟ್ಟಿಗೆ ಅದು ಮೊಟ್ಟೆ ಇಡಲ್ವಾ?
ಹಸಿರಾವು ಮರಿನೇ ಹಾಕೋದು.
ಮಂಡ್ಲ ಮಂಡ್ಲದವು ಮರಿ ಹಾಕೋದು ನೋಡಿದ್ದೀನಿ.
ಹೊಟ್ಟೆಯಲ್ಲಿ ಮೊಟ್ಟೆ ಇರುತ್ತೆ, ಅಂದರೆ ಹೊಟ್ಟೆಯಲ್ಲಿ ಮೊಟ್ಟೆ ಇಟ್ಕೊಂಡಿರುತ್ತೆ ಅದು.
ಹಾಂ.
ಮಂಡದಾವು ಕೂಡ ಹೊಟ್ಟೆಯಲ್ಲಿ ಮೊಟ್ಟೆ ಇರುತ್ತೆ. ಮೊಟ್ಟೆ ಹೊಟ್ಟೆಲೇ ಒಡೆಯುತ್ತೆ, ಒಡೆದು ಬಿಟ್ಟು ನೇರವಾಗಿ ಮರಿನೇ ಹೊರಗೆ ಬರೋದು.
ಹೆಚ್ಚಿನ ಮರಿ ಹಾಕೋದು ಮಂಡಲದಾವಿರು.
ಮರಿ ಇಡೋದಂದ್ರೆ ನೆಲದಲ್ಲಿ ಕೂತ್ಕೊಂಡು ಮರಿ ಇಡಬೇಕು ಅಂತ ಏನೂ ಇಲ್ಲ. ಹಸಿರಾವೆಲ್ಲ ಎಷ್ಟೋ ಮರದ ಮೇಲೆ ನಿಂತ್ಕೊಂಡು ಮರಿ ಇಡ್ತಾ ಇರ್ತವೆ. ತಲೆ ಮೇಲೆ ಮರಿ ಬಿದ್ದಾಗಲೇ ನಮ್ಗೆ ಗೊತ್ತಾಗುತ್ತೆ, ಓ ಮರಿ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು, ಹಾವಿನ ಮರಿ. ಆದರೆ ಬದುಕುತ್ತೆ ಅಲ್ಲಿ ಮೇಲಿಂದ ಕೆಳಗೆ ಬಿದ್ದಾಗಲೂ.
ಹೆಚ್ಚಿಗೆ ಮಂಡಲದಾವೆ ಜಾಸ್ತಿ ಮರಿ ಹಾಕೋದು ಅಂತ ಕಾಣಿಸ್ತದ.
ಎಲ್ಲ ಹಾಕ್ತೀರ ಮೊಟ್ಟೆ ಎಲ್ಲ ಇರ್ತದೆ.
ಮಂಡದಾವು ಕೆ ಇದು ಕೆರೆ ಅವು ಮೊಟ್ಟೆ ಇಡುತ್ತೆ.
ಇದು ಕೇರೆ ಕೇರೆ ಮೊಟ್ಟೆ ಇಡುತ್ತೆ.
ಹಾಂ
ಕೇರೆ ಜಾಸ್ತಿ. ಕೇರೆ ಅವ್ರಿಗೆ ಎರಡು ಸ ಎರಡು ಲೈನ್ ಇರ್ತದೆ ಮೊಟ್ಟೆ.
ಹಾಂ
ಸೇಮ್ ಈ ಹಲಸಿನ ಬೀಜ ಇರ್ತದಲ್ಲ, ಸೇಮ್
ಮೊಟ್ಟೆ ಹಾಕಕ್ಕಾದ್ರೆ
ಹಾಂ.
ಅಷ್ಟೇ ಗಾತ್ರ ಇರ್ತದೆ.
ಹಾಂ.
ಮೊಟ್ಟೆ.
ಹಾಂ, ಸಿಕ್ಕಾಪಟ್ಟೆ ಆ ಥರ ರಬ್ಬರ್ ಇದ್ದಂಗೆ ಅದು ಮೊಟ್ಟೆ.
ಹಾಂ.
ನಾಗರ ಮಾತ್ರ ಬೇರೆ ಹಾಂ.
ನಾಗರಾವು, ಕೇರಾವು ಇದ್ದಂಥವೇ ಸತ್ತವು.
ಮರಿ
ಎಲ್ಲ
ಹಾಂ, ಕೆರೆ ಜಾಸ್ತಿ ಮೊಟ್ಟೆ ಇಡ್ತದೆ.
ಒಂದು ಸಲ ಮರಿ ಮೂವತ್ತು ಮೂವತ್ತೈದು ಮರಿ ಆಗ್ತದೆ.
ಹಾಂ.
ನೀವು ತ ಅವನ್ನ ಹಿಡ್ಕೊಂಡು ಹೋಗ್ತೀರ ಹಾಗೆ ನಮಗೆ.
ಆಗ ಮೊಟ್ಟೆನ ಹಾಕಲ್ಲ ಅಂತೀರಿ ಮೇಡಮ್ ತಾವು.